ಬೆಳ್ಳಂಬೆಳಗ್ಗೆನೆ ಬಂದಿರುವಂತ ನ್ಯೂಸು ಗೃಹಲಕ್ಷ್ಮಿಯರು ನೋಡ್ಲೇಬೇಕಾದಂತ ಮಾಹಿತಿ. ಯಾರು 12ನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ರ, ಸೊ ಅಂತವ್ರು ಕಂಪಲ್ಸರಿ ನೋಡ್ಲೇಬೇಕಾದಂತ ಮಾಹಿತಿ. ಯಾಕಂದ್ರೆ 20% ಜನಗಳಿಗೆ 12ನೇ ಕಂತಿನ ಹಣ ಬರಲ್ವಂತೆ. ರಾಜ್ಯ ಸರ್ಕಾರದಿಂದ ಬಂದಿರುವಂತ ಹೊಸ ಅಪ್ಡೇಟ್ ಇದು, ಪ್ರತಿಯೊಬ್ರು ನೋಡ್ಲೇಬೇಕು. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಈಗಾಗಲೇ 11ನೇ ಕಂತಿನ ಹಣವನ್ನ ಪಡೆದಂತವ್ರು 12ನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ದಾರೆ. ಇವತ್ ಬರುತ್ತೆ ನಾಳೆ ಬರುತ್ತೆ ಅಂತ ಕಾಯ್ತಾ ಇದ್ದಾರೆ. ಕೊನೆಗೂ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಗುಡ್ ನ್ಯೂಸ್ ಅನ್ನ ಕೊಟ್ಟೇ ಬಿಟ್ರು. ಅಂದ್ರೆ 12ನೇ ಕಂತಿನ ಹಣ ಈಗ DBT push ಮಾಡಿದ್ವಿ ಅಂತ ಹೇಳಿದ್ದಾರೆ. ಇನ್ನೇನು ಜನರ ಖಾತೆಗೆ ಬರೋದೊಂದೇ ಬಾಕಿ. ಆದ್ರೆ ರಾಜ್ಯ ಸರ್ಕಾರದ ಕಡೆಯಿಂದ ಬಿಗ್ ಶಾಕಿಂಗ್ ನ್ಯೂಸ್ ಅನ್ನ ಗೃಹಲಕ್ಷ್ಮಿಯರಿಗೆ ಕೊಟ್ಟಿರುವಂತದ್ದು ಏನಪ್ಪಾ ಅಂತಂದ್ರೆ 20% ಜನಗಳಿಗೆ ಈ ಬಾರಿ ಗೃಹಲಕ್ಷ್ಮಿ ಯೋಜನೆಯ 12ನೇ ಕಂತಿನ ಹಣ ಬರಲ್ಲ, ಮತ್ತೆ 13ನೇ ಕಂತಿನ ಹಣ ಬರಲ್ಲ ಅಂತ ಹೇಳಿದ್ದಾರೆ. ಹಾಗಾದ್ರೆ 20% ಜನ ಅಂದ್ರೆ ಯಾರು, ಯಾರ್ಯಾರಿಗೆ ಈ ಬಾರಿ 12ನೇ ಕಂತು 13ನೇ ಕಂತಿನ ಹಣ ಬರಲ್ಲ, ಯಾಕೆ ಬರಲ್ಲ ಅನ್ನೋದ್ರ ಬಗ್ಗೆ ಇಲ್ಲಿ ರಾಜ್ಯ ಸರ್ಕಾರವೇ ನೇರವಾಗಿ ಒಂದು ಮಾಹಿತಿಯನ್ನ ಕೊಟ್ಟಿದೆ. ಹಾಗಾದ್ರೆ ಪ್ರತಿಯೊಬ್ರು ಗೃಹಲಕ್ಷ್ಮಿಯರು ನೋಡ್ಲೇಬೇಕು. ಯಾಕಂದ್ರೆ ಈಗ ಪ್ರತಿಯೊಬ್ರು 12ನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ದಾರೆ. ಬಂದಿಲ್ಲ ಅಂದ್ರೆ ಆಮೇಲೆ ಯಾಕೆ ಬಂದಿಲ್ಲ ಅಂತ ಗೊಂದಲಕ್ಕೆ ಒಳಗಾಗಬಾರ್ದು. ಈ ಒಂದು ಮಾಹಿತಿಯನ್ನ ನೀವು ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾಕೆ ಈ ಒಂದು 12 ಮತ್ತು 13ನೇ ಕಂತಿನ ಹಣ ಬರಲ್ಲ, ಏನ್ ಕಾರಣ ಇರ್ಬೋದು, ರಾಜ್ಯ ಸರ್ಕಾರ ಏನ್ ತಿಳಿಸಿದೆ ಅಂತ ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೇವೆ. ಅಂದ್ರೆ ಇಲ್ಲಿ ನಿಮಗೆ ಈಗಾಗಲೇ ಏನು ರಾಜ್ಯ ಸರ್ಕಾರ ತಿಳಿಸಿರುವ ಹಾಗೆ 20% ಜನಗಳಿಗೆ ಈ ಒಂದು 12 ಮತ್ತು 13ನೇ ಕಂತಿನ ಹಣ ಬರಲ್ಲ ಅಂತ ತಿಳಿಸೋದಾಗಿದೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಈ ಒಂದು ಹೊಸ ಅಪ್ಡೇಟ್ ಅನ್ನ ನಿಮಗಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಜೊತೆಗೆ ಆದಷ್ಟು ಮಂದಿಗೆ ಮಾಹಿತಿಯನ್ನ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಇಂಥ ಒಂದು ಬಿಗ್ ಅಪ್ಡೇಟ್ ಬೆಳ್ಳಂ ಬೆಳಗ್ಗೆನೆ ಬಂದಿರುವಂತದ್ದು ಗೃಹಲಕ್ಷ್ಮಿಯರಿಗೆ. ಯಾಕಂದ್ರೆ ಈಗಾಗಲೇ ಬಹಳಷ್ಟು ಮಂದಿ ವೇಟ್ ಮಾಡ್ತಾ ಇದ್ದಾರೆ 12ನೇ ಕಂತಿನ ಹಣ ಬರುತ್ತೆ ಅಂತ. ಸ್ನೇಹಿತರೆ, ನಿಮ್ಗೆ 11ನೇ ಕಂತಿನ ಹಣವನ್ನ ಪಡೆದಂತವ್ರು 12ನೇ ಕಂತಿನ ಹಣಕ್ಕಾಗಿ ಏನ್ ವೇಟ್ ಮಾಡ್ತಾ ಇದ್ರ, ಪ್ರತಿಯೊಬ್ರು ನೋಡ್ಲೇಬೇಕಾದಂತ ಒಂದು ಹೊಸ ಅಪ್ಡೇಟ್ ಇದು. ಇಲ್ಲಿ ನೇರವಾಗಿ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ ನಾನು. ಇಲ್ಲಿ ಯಾರಿಗೆ 20% ಜನಗಳಿಗೆ ರಾಜ್ಯ ಸರ್ಕಾರ ತಿಳಿಸಿರುವ ಹಾಗೆ 12 ಮತ್ತು 13ನೇ ಕಂತಿನ ಹಣ ಬರಲ್ಲಂತೆ. ಯಾಕೆ ಅನ್ನೋದನ್ನ ಇಲ್ಲಿ ರಾಜ್ಯ ಸರ್ಕಾರ ಕ್ಲಿಯರ್ ಆಗಿ ತಿಳಿಸಿದೆ. ಮೊದಲೇದು ಯಾರಿಗೆ ಬರಲ್ಲ ಅನ್ನೋದನ್ನ ತಿಳಿಸ್ಕೊಟ್ಬಿಡ್ತೀನಿ. ಇಲ್ಲಿ ಈಗ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಗೌರ್ಮೆಂಟಿನ ಒಂದು 5 ಗ್ಯಾರಂಟಿಗಳನ್ನ ಪಡಿಬೇಕಂತ ಯಾರು ಮತ್ತೆ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ತಾ ಇದ್ರ, ಸೊ ಅಂತವರ ಒಂದು ರೇಷನ್ ಕಾರ್ಡ್ ಅನ್ನ ಬಹಳಷ್ಟು ವೆರಿಫೈ ಮಾಡ್ತಾರಂತೆ. ಯಾಕಪ್ಪ ಅಂದ್ರೆ ಇವರು ಯಾವ ಕಾರ್ಡ್ಗೆ ಅಂದ್ರೆ BPL ಕಾರ್ಡ್ಗೆ ಅಪ್ಲೈ ಮಾಡಿದ್ರ, APL ಕಾರ್ಡ್ಗೆ ಅಪ್ಲೈ ಮಾಡಿದ್ರ, BPL card ಆಗಿದ್ರೆ ಇವರು ಬಡತನ ರೇಖೆಗಿಂತ ಕೆಳಗಡೆ ಇರುವಂತವರ ಹೌದಾ ಅಲ್ಲ ಅನ್ನೋದನ್ನ ಬ್ಯಾಕ್ ಗ್ರೌಂಡ್ ನಲ್ಲಿ ಬಹಳಷ್ಟು ವೆರಿಫಿಕೇಶನ್ ಮಾಡಿ ಅವ್ರಿಗೆ ರೇಷನ್ ಕಾರ್ಡ್ ಅನ್ನ ಅಪ್ರೂವಲ್ ಮಾಡ್ತಾರಂತೆ. ಅಂದ್ರೆ ಇವರು ಗೌರ್ಮೆಂಟ್ ಸ್ಕೀಮ್ ಗಳನ್ನ ಪಡೆಯೋದಕ್ಕೆ ಅಪ್ಲೈ ಮಾಡ್ತಾ ಇದಾರಾ ಅಥವಾ ಬೇರೆ ಒಂದು ಕಾರಣಕ್ಕಾಗಿ ಅಪ್ಲೈ ಮಾಡ್ತಾರೆ, ಈ ರೀತಿಯಾಗಿ ಕೆಲವೊಂದು ತನಿಖೆಗಳನ್ನ ಮಾಡಿ ಈ ಬಾರಿ ರೇಷನ್ ಕಾರ್ಡ್ ಗಳನ್ನ ಅಪ್ರೂವಲ್ ಮಾಡ್ತಾರಂತೆ. ಇನ್ನು ಎರಡನೇದು ಏನಪ್ಪಾ ಅಂತಂದ್ರೆ, ಬಹಳಷ್ಟು ಮಂದಿ ಈ ಬಾರಿ ಏನಪ್ಪಾ ಅಂತಂದ್ರೆ ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಬಹಳಷ್ಟು ಹೊರೆ ಆಗಿದಂತೆ ಈ ಒಂದು ಏನು ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡೋದಕ್ಕೆ. ಇಲ್ಲಿ ಸರ್ಕಾರದಲ್ಲಿ ಈಗ ಬಡ್ಜೆಟಿನ ಒಂದು ತೊಂದರೆ ಇದೆ, ಆದ್ರೆ ಇಲ್ಲಿ ನೇರವಾಗಿ ನಮಗೆ ತಿಳಿಸ್ತಾ ಇಲ್ಲ. ಆದ್ರೆ ಬಡ್ಜೆಟಿನ ಒಂದು ತೊಂದರೆ ಇದೆ, ಹಣ ಬಿಡುಗಡೆ ಮಾಡುವಲ್ಲಿ ತೊಂದರೆ ಇದೆ. ಸೊ ಈ ಕಾರಣಕ್ಕಾಗಿ ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ ಕೆಲವರಿಗೆ ಹಣ ಕೊಡೋದನ್ನ ಕಟ್ ಮಾಡ್ಬೇಕಂತ ಪ್ಲಾನ್ ಮಾಡ್ತಾ ಇದಾರೆ. ಅಂದ್ರೆ ಎಂತವ್ರಪ್ಪ ಅಂತಂದ್ರೆ ಈಗ ಒಂದೇ ಮನೆಯಲ್ಲಿ ಒಂದು 8-10 ಮಂದಿ ಇರ್ತಾರೆ, ಅಂತವ್ರಿಗೆ ಅವ್ರು ಏನ್ ಮಾಡ್ತಾರೆ, ತಮ್ಮ ತಮ್ಮ ರೇಷನ್ ಕಾರ್ಡ್ಗಳನ್ನ ಬೇರೆ ಬೇರೆ ಮಾಡ್ಕೊಂಡ್ಬಿಡ್ತಾರೆ. ಅಂದ್ರೆ ಒಂದೇ ಕುಟುಂಬದಲ್ಲಿ ಒಂದೇ ರೇಷನ್ ಕಾರ್ಡ್ ಇದ್ದಂತವ್ರು ಏನ್ ಮಾಡ್ತಾರೆ, 2-3 ರೇಷನ್ ಕಾರ್ಡ್ ಅನ್ನ ಮಾಡಿಸ್ಕೊಂಡು ಸಪರೇಟ್ ಆಗಿ ಮತ್ತೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಅವರು ಹಣ ಪಡೆಯುವಂತೆ ಯಾರ್ಯಾರು ಮಾಡ್ಕೊಂಡಿದ್ದಾರೆ, ಸೊ ಅಂತವ್ರಿಗೆ ಈ ಬಾರಿ ಕತ್ರಿ ಬೀಳುವಂತ ಸಾಧ್ಯತೆ ಇದೆ. ಅಂದ್ರೆ ಅವ್ರಿಗೆ ಹಣ ಬರಲ್ಲ. ಇನ್ನು ಮತ್ತೊಬ್ರಿಗೆ ಯಾರಿಗೆ ಬರಲ್ಲಪ್ಪ ಅಂತಂದ್ರೆ ಇಲ್ಲಿ ಆಲ್ರೆಡಿ BPL ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಮತ್ತೆ ಈ ಒಂದು ಬೆನಿಫಿಟ್ ಅನ್ನ ಯಾರು ಪಡಿತಾ ಇದಾರೆ ಅಂದ್ರೆ ಇಲ್ಲಿ ಬಹಳಷ್ಟು ಮಂದಿ ಏನ್ ಮಾಡಿದ್ರಪ್ಪ ಅಂತಂದ್ರೆ ಶ್ರೀಮಂತರು ಏನಿದ್ದಾರೆ BPL card ಗಳನ್ನ ಮಾಡಿಸ್ಕೊಂಡು ಈ 5 ಗ್ಯಾರಂಟಿಗಳ ಬೆನಿಫಿಟ್ ಗಳನ್ನ ಪಡಿತಾ ಇದಾರಂತೆ. ಅಂದ್ರೆ ಅವ್ರ ಮನೆಯಲ್ಲಿ ವೈಟ್ ಬೋರ್ಡ್ ಕಾರ್ಡ್ ಇರುತ್ತೆ, ಮತ್ತೆ ಏನು ಜಮೀನು ಇರುತ್ತೆ, ಸೊ ಮತ್ತೆ ಅವರು ಟ್ಯಾಕ್ಸ್ ಪೇ ಮಾಡ್ತಿರ್ತಾರೆ. ಸೊ ಈ ರೀತಿಯಾಗಿ ಅವರು ಒಂದು ಎಲಿಜಿಬಿಲಿಟಿಯನ್ನ ಹೊಂದಿದ್ದು ಅಂತವ್ರು BPL card ಅನ್ನ ಮಾಡಿಸಿರ್ತಾರೆ ಮತ್ತೆ ಹಣವನ್ನ ಪಡಿತಿರ್ತಾರೆ. ಸೊ ಇಂಥವ್ರಿಗೆ ಈ ಬಾರಿ ಕತ್ರಿಯನ್ನ ಹಾಕಲಾಗುತ್ತೆ ಅಂತ ಕೇಳಿ ಬರ್ತಾ ಇದೆ ಮಾಹಿತಿ. ಸೊ ಇನ್ನೊಂದೇನಪ್ಪಾ ಅಂತಂದ್ರೆ BPL card ಗಳನ್ನ ಏನು ಕೆಲವೊಂದು ಟ್ರೀಟ್ಮೆಂಟ್ ಗಾಗಿ ಮಾಡಿಸ್ಕೊಂಡಿದ್ರು. ಸೊ ಅಂತವ್ರು ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡಿತಾ ಇದಾರೆ ಅಂತ. ಅಂದ್ರೆ ಇದಕ್ಕಿಂತ ಮುಂಚಿತವಾಗಿ ಕೇವಲ ಸರ್ಕಾರಿ ಸೌಲಭ್ಯಗಳನ್ನ ಪಡೆಯೋದಕ್ಕೆ ಮಾತ್ರ ಮಾಡಿಕೊಂಡಿದ್ರು. ಅಂದ್ರೆ ಈ ರೇಷನ್ ಅನ್ನ ಆಗ್ಲಿ ಯಾವ್ದು ಪಡೆಯೋದಕ್ಕೆ ಮಾಡ್ಕೊಂಡಿಲ್ಲ, ಅವರು ಸಪರೇಟೇ ಮಾಡ್ಕೊಂಡಿರ್ತಾರೆ. ಸೊ ಅಂತವ್ರಿಗೆ ಕೂಡ ಈ ಬಾರಿ ಹಣ ಬರಲ್ಲ ಅನ್ನೋ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಇಲ್ಲಿ ಒರಿಜಿನಲ್ ಏನಪ್ಪಾ ಅಂತಂದ್ರೆ ಯಾರು ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರೆ, ಸೊ ಅಂತವ್ರಿಗೆ ಮಾತ್ರ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಮಾಹಿತಿ ಕೇಳಿ ಬರ್ತಾ ಇದೆ. ಸೊ ಇನ್ನೊಂದೇನಪ್ಪಾ ಅಂತಂದ್ರೆ ಬಿಗ್ ಶಾಕಿಂಗ್ ಏನಪ್ಪಾ ಅಂತಂದ್ರೆ ಈ ಬಾರಿ APL card ಇದ್ದಂತವ್ರಿಗೆ ಕೂಡ ಹಣವನ್ನ ಕಟ್ ಮಾಡ್ಬೇಕು ಅಂತ ಪ್ಲಾನ್ ನಡೀತಾ ಇದೆ. ಆದ್ರೆ ಇದನ್ನ ಸರ್ಕಾರ ಎಲ್ಲಿ ಹೇಳ್ಕೊಂಡಿಲ್ಲ. ಸೊ ಆದ್ರೆ BPL card ಇದ್ದಂತವ್ರಿಗೆ ಮಾತ್ರ ಈ ಒಂದು ಹಣವನ್ನ ಬಿಡುಗಡೆ ಮಾಡ್ಬೇಕು, ಅದರಲ್ಲಿ ಬಡತನ ರೇಖೆಗಂತ ಕೆಳಗಡೆ ಇರುವಂತವ್ರಿಗೆ ಮಾತ್ರ ಹಣವನ್ನ ಬಿಡುಗಡೆ ಮಾಡ್ಬೇಕಂತ ಪ್ಲಾನ್ ಮಾಡ್ತಾ ಇದೆ ಸರ್ಕಾರ. ಸೊ ಈ ರೀತಿಯಾಗಿ ಹಲವಾರು ವೆರಿಫಿಕೇಶನ್ ಗಳನ್ನ ಮಾಡಿ ಈ ಬಾರಿ 12 ಮತ್ತು 13ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾ ಇದಾರಂತೆ. ಅಂದ್ರೆ ಇದರಿಂದಾಗಿ ಸ್ವಲ್ಪ ಹಣದ ಹೊರೆ ಕಡಿಮೆ ಆಗುತ್ತೆ, ಸ್ವಲ್ಪ ಸರ್ಕಾರಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ಈ ರೀತಿಯಾದಂತ ಪ್ಲಾನ್ ಅನ್ನ ಮಾಡ್ತಾ ಇದಾರೆ ಅಂತ ಹೇಳಿ ನಮ್ಗೆ ಮಾಹಿತಿ ತಿಳಿದು ಬಂದಿರುವಂತದ್ದು. ಅಂದ್ರೆ ಇಲ್ಲಿ ಒರಿಜಿನಲ್ ಏನು ಬಡತನ ರೇಖೆಗೆ ಅಂತ ಕೆಳಗಡೆ ಏನಿದ್ದಾರೆ, ಸೊ ಅವ್ರಿಗೆ ಯಾವುದೇ ಕಾರಣಕ್ಕೂ ಹಣ ನಿಲ್ಲದಲ್ಲ. ಅತಿ ಶೀಘ್ರದಲ್ಲೇ ನಿಮ್ಮ ಖಾತೆಗಳಿಗೆ 12ನೇ ಕಂತಿನ ಹಣ ಬರುತ್ತೆ.